ಹ್ಮ್ ಭಕ್ತಾದಿಗಳಲ್ಲಿ ವಿನಂತಿ. ಇಲ್ಲಿ ನೋಡಿ, ಇಲ್ಲಿಗೆ ಬರ್ತಕ್ಕಂತ ಎಲ್ಲಾ ಭಕ್ತಾದಿಗಳು ಕೂಡ ಏನಾದ್ರೂ ಒಂದು ಕೆಲಸ ಮಾಡೇ ಮಾಡ್ತಾರೆ. ಇಲ್ಲಿ ಮುದ್ದೆ ಕಟ್ತಾ ಇದಾರೆ ನೋಡಿ. ಇಲ್ಲಿ ನೋಡಿ, ಆ ಕಡೆ ಕೌಂಟ್ರು, ಊಟ ಕೊಡೋ ಕೌಂಟ್ರುಗಳು, ಇದು ಸಾಮಾನುಗಳು ಹಾಕೊಂಡಿರೋ ಜಾಗ. ಇಲ್ಲಿ ಏನ್ ಬೇಕು ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿರುವಂತ ಜಾಗ ಇದು ನೋಡಿ. ಅಲ್ಲಿ ಮಿಷಿನಲ್ಲಿ ಸರಿತಾವ್ರೆ, ಇಲ್ಲಿ ನಮ್ ಪುಟಾಣಿ ಅವ್ರ ಕೈಲೇ ಸರಿತಾ ಇದಾರೆ. ಹಾ, ಸೊಪ್ಪೆಲ್ಲ ಇಲ್ಲಿ ಆಡ್ ಸೊಪ್ಪು ಎತ್ಕೊ ಬಂದು ಇಲ್ಲಿ ಬಿಡಿಸೋದು. ಹ್ಮ್ ಇಲ್ಲಿ ನೋಡಿ ಗುರುಗಳೇ ರೀ. ಹ್ಮ್ ಹಾ, ಈರುಳ್ಳಿ ಹಚ್ಚುತ್ತವ್ರು ನೋಡ್ರಿ. ಸೊಪ್ಪು ಒಗ್ಗರಣೆಗೆ ಇದು ಈರುಳ್ಳಿ. ಹ್ಮ್ ಹಾ ಹೇಳ್ದೆ ಸೊಪ್ಪು ಬೋಂಡುಕ. ಹಾ, ಬೋಂಡುಕಂತೆ ನೋಡಿ. ಬೋಂಡ ಬೋಂಡ. ಹಾ, ಬೋಂಡಕ್ಕೆ ಅದು. ಹಾ, ಮೆಣಸಿಕಾಯಿ ಬಜ್ಜಿ, ಬೋಂಡ ಎಲ್ಲ. ಸೊಪ್ಪು ಒಗ್ಗರಣೆಗಳಿಗೆ ಕೊತ್ತಂಬರಿ, ತಿರ್ಗ ಸಬ್ಸಿಗೆ ಸೊಪ್ಪು. ಹ್ಮ್ ಇದು ಉಪ್ಪಿನಸರು ಖಾರ ಅಷ್ಟುವೇ. ಹ್ಮ್ ರತ್ನಕ ಸ್ವಲ್ಪ ಜಾಗ. ಹ್ಮ್ ಇಲ್ಲಿ ನೋಡಿ ಕೌಂಟ್ರುಗಳು. ಇಲ್ಲಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಮೀನಿನ ಕೃಷ್ಣಪ್ಪ ಅವರು ವರ್ಷ ವರ್ಷ ಇನ್ನ ಜಾಸ್ತಿ ಜಾಸ್ತಿನೇ ಮಾಡ್ಕೊಂಡು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಇವರೇ ನೋಡಿರ್ತೀರಲ್ಲ ನೀವೆಲ್ಲ. ನೋಡಿ, ಇವತ್ ಮಜ್ಜಿಗೆ ಮಜ್ಜಿಗೆ ನೀರು ಎಲ್ಲ ಎಲ್ಲ ವ್ಯವಸ್ಥೆ ಹೇಳೋದಲ್ಲ. ಅವರು ಅವ್ರ ಸಂಗಡಿಗರು ಎಲ್ರಿ. ಹ್ಞೂ, ಮೇಲ್ಗಡೆ ಇದೆ ನೋಡಿ ಲೋಡು ನೀರಿಂದು. ನಳ್ಳಂಗ್ ನಿಲ್ಸಿದೀವಿ, ನಳ್ಳಲ್ಲಿರ್ಲಿ ಅಂತ. ಇದೊಂದು ಲೋಡ್ ಪೂರ್ತಿ ನೀರು ಬರೋರ್ಗೆಲ್ಲ. ಹ್ಮ್ ನಳ್ಳಿನ ವ್ಯವಸ್ಥೆ ಊಟ ಮಾಡಿದವ್ರಿಗೆ. ಹ್ಮ್ ಓ ಅಯ್ಯಣ್ಣವರು. ಹಾ, ಆಯ್ ಆಯ್ ಮೇಡಮ್. ಹ್ಮ್ ಎಲ್ಲಾರು ಕೂಡ. ಹಾ, ಹಿಡ್ದೆ ಹಿಡಿತೀನಿ ಎಲ್ಲಾನು. ಸುರೇಶ್ ಅಣ್ಣ. ಹ್ಮ್ ಎಲ್ರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ ವರ್ಷ ವರ್ಷನು. ಬಹಳ ಅದ್ಭುತವಾದ ಕಾರ್ಯಕ್ರಮ ಇದು. ಸುಮಾರು ಒಂದ್ ಅರವತ್ತೆಪ್ಪತ್ತು ಸಾವಿರ ಜನ, ಆ, ಹತ್ತತ್ರ ಒಂದ್ ಲಕ್ಷ ಜನ ಗಂಟನೂ ಊಟ ಮಾಡ್ತಾರೆ. ಅವ್ರಿಗೆ ಬಂದವ್ರಿಗೆ ನಳ್ಳಿನ ವ್ಯವಸ್ಥೆಗೆ ಸ್ವಲ್ಪ ಜಾಗ ಮಾಡಿದೀವಿ. ನಳ್ಳಿನ ವ್ಯವಸ್ಥೆಗೆ ಊಟ ಮಾಡಿದವ್ರು ಕುಂತು ವಿಶ್ರಾಂತಿ ತಗೊಳ್ಳಿ ಅಂತ. ಹ್ಮ್ ಇನ್ನ ತುಂಬಾ ಜನ ಪರ್ಸೆ ಇನ್ನ ಸ್ಟಾರ್ಟ್ ಆಗಿಲ್ಲ, ಸ್ವಲ್ಪ ತಂಪೊತ್ತಾಗ್ಲಿ.
ಮತ್ತೆ ಮೊದ್ಲು ಯಾವಾಗ ಆಗಿದ್ವಿ? ಈಗಷ್ಟೇ ವರ್ಲ್ಡ್ ಕಪ್ ತಗೊಂಡ್ವಿ.
ಇನ್ನ ತುಂಬಾ ಜನ ಫುಲ್ ಪರ್ಸೆ ಬರ್ತದೆ.
ಕಪ್ ಹಾ ಯಾವಾಗ?
ಅವಾಗ ಇನ್ನೊಂದ್ಸಾರಿ ವಿಡಿಯೋ ಮಾಡ್ತೀನಿ ನೋಡಿ.
ಇಷ್ಟು ದೊಡ್ಡ ವಿಷಯ ಹೇಗ್ ಮರ್ತ್ಬಿಟ್ಟೆ?
ಇವೆಲ್ಲ ಕೌಂಟ್ರುಗಳು. ಹಾ, ಎಲ್ರಿಗೂ ಸಹ.
ಅರೆ ಕಟ್ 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 ಎಲ್ಲ ಮರ್ತ್ಬಿಟ್ಟಿದ್ದಾರೆ ಸರ್. ನಮ್ ಟೀಮ್ ಮರ್ತ್ಬಿಡ್ತು ನಾವು ವರ್ಲ್ಡ್ ಕಪ್ ಗೆದ್ದಿದ್ವಿ ಅಂತ.
ಹಲೋ, ಸೌಂಡ್ ಕಮ್ಮಿ ಕೊಡಿ. ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು, ಅನ್ನ ಸಾರು, ಮಜ್ಜಿಗೆ, ಪಾಯಸ, ಚಿತ್ರಾನ್ನ, ಟೊಮೊಟೊ ಬಾತು ಎಲ್ಲವೂ ಸಹ ಪ್ರಸಾದವಾಗಿ ವಿನಿಯೋಗವಾಗ್ತಾ ಇದೆ. ದಯವಿಟ್ಟು ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಮಲೆ ಮಹದೇಶ್ವರ ಟ್ರಸ್ಟ್ ತಿಗಳರ ಹೊಸಹಳ್ಳಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹನ್ನೆರಡನೇ ವರ್ಷದ ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ವಿಶೇಷವಾಗಿ ರಾಗಿ ಮುದ್ದೆ, ಉಪ್ಸಾರು ಪ್ರಸಾದವಾಗಿ ವಿತರಿಸಲಾಗುವುದು. ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ನೋಡಿ, ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು, ಅನ್ನ ಸಾರು, ಮಜ್ಜಿಗೆ, ಪಾಯಸ, ಚಿತ್ರಾನ್ನ, ಟೊಮೊಟೊ ಬಾತು ಎಲ್ಲವೂ ಸಹ ಪ್ರಸಾದವಾಗಿ ವಿನಿಯೋಗವಾಗ್ತಾ ಇದೆ. ದಯವಿಟ್ಟು ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಅವ್ರು ಜಾಸ್ತಿ ಕೊಟ್ಬಿಡ್ತಾರೆ ಆಡ.
ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು, ಅನ್ನ ಸಾರು, ಚಿತ್ರಾನ್ನ, ಟೊಮೊಟೊ ಬಾತು, ಮಜ್ಜಿಗೆ, ಪಾಯಸ ಎಲ್ಲವೂ ಸಹ ಪ್ರಸಾದವಾಗಿ ವಿತರಣೆ ಆಗ್ತಾ ಇದೆ. ದಯವಿಟ್ಟು ಸಕಲ ಸದ್ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಇವ್ರು ಆಡೇ ಕಣ್ರಿ, ಇವ್ರು ಹಾಡು ನನ್ನ ಗಂಟ್ಲು ಇವಾಗೆ ಕಟ್ಕೊಬಿಟ್ರೆ. ಹಾಡು ಹಾಡು ಕಮ್ಮಿ ಮಾಡಿ, ಹಾಡು ಕಮ್ಮಿನೇ ಮಾಡಿ, ನಮ್ಗೇನು ಹಾಡೇನ್ ಬೇಡ, ಇಲ್ಲಿ ಜೋರಾಗಿ ಕಿರ್ಚ್ಕೋಬೇಕಾಯ್ತದೆ. ಹಾಡು ಅವಾಗವಾಗ ಹಾಕುವ ಗ್ಯಾಪಲ್ಲಿ ಜನ ಹೋಗುವಾಗ ಕೇಳಿಸಲ್ಲ ಜನಗಳಿಗೆ, ಹಾಡೇ ಕೇಳಿಸ್ತಾ ಇರ್ತದೆ. ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು, ಅನ್ನ ಸಾರು, ಪಾಯಸ, ಚಿತ್ರಾನ್ನ, ಟೊಮೊಟೊ ಬಾತು, ಮಜ್ಜಿಗೆ ಎಲ್ಲವೂ ಸಹ ಪ್ರಸಾದವಾಗಿ ವಿನಿಯೋಗವಾಗ್ತಾ ಇದೆ. ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದೀವಿ.
ನಾನು ಅಮ್ಮನ್ ಗುಪ್ತಾರ ಕೊಡು ಜೋರಾಗೆ.
ಹ್ಮ್ ರಾಜಪ್ಪ ಹ್ಮ್ ಊಟ ಮಾಡಿ ನೋಡಿ, ಅನ್ನ ಬಸ್ಸಿ ತೋರಿಸ್ತೀವಿ ನೋಡಿ. ಅವರು ಎರಡು ಪಾತ್ರೆ ಇಟ್ಕೊಂಡಿರ್ತಾರೆ, ಜನ ಜಾಸ್ತಿ ಆಯ್ತಾ ಇದ್ದಂಗೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಅನ್ನ ತೆಗಿತಾ ಇರ್ತಾರೆ ನೋಡಿ ಈ ತರ. ಇವರು ನಮ್ಮ ಕೆಂಚಯ್ಯ, ಕೆಂಚಯ್ಯ ಮತ್ತು ಅವ್ರ ಸಂಗಡಿಗರು. ಹ್ಮ್ ಹಾ ನೋಡಿ, ಒಂದಾದ್ಮೇಲೆ ಒಂದನ್ನ ಬಸಿತಾ ಇರೋದೆ ಈ ತರ. ಹಲೋ ಹಲೋ ನೋಡಿ, ಎರಡು ಕೊಬ್ಬರಿಕಾಯಿ ಇಟ್ಟು. ಹಾ ಹಾ ಎಲ್ಲಾರನು ಎಲ್ಲಾರನು ಹಿಡಿಯೋದೆ. ಒಂದ್ ಕೊಪ್ರಿಕೆ ಆದ್ಮೇಲೆ ಒಂದ್ ಕೊಪ್ರಿಕೆ ಇಟ್ಕಿಳ್ತಾನೆ ಇರ್ತಾರೆ ಸತತವಾಗಿ. ಇವಾಗ ಆಲ್ರೆಡಿ ಎಂಟತ್ತು ಕೊಪ್ರಿಕೆ ಆಗಿರ್ಬೇಕು. ಹಾ
ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಪದ ಹೇಳ್ಬೋದು.
ಇಲ್ಲೂ ಅಷ್ಟೇ, ಇಲ್ಲಿ ನಮ್ಮ ಮರಿಯಪ್ಪ ಕರಿಯಪ್ಪ ಅನ್ನೋರು ಗೊತ್ತಲ್ಲ ಭಟ್ರು, ನಮ್ಮೂರವರು. ಅವರು ಕಾಳು ಸತತವಾಗಿ ಸೊಪ್ಪು ಉಪ್ಪನೆಸರು. ಅಲ್ಲಿ ನೋಡಿ ಕರಿಯಪ್ಪ ಸೊಪ್ಪು ಸೊಪ್ಪು ಹಾಕಿ ಕಾಳು ಜೊತೆ ಬೇಯಿಸಿ ಬೇಯಿಸಿ ಉಪ್ಪನೆಸರು ಕೊಡ್ತಾ ಇರೋದು. ಹಾ ಇಲ್ಲಿ ನೋಡಿ ಸಾಮಗ್ರಿಗಳು, ಮಿಷಿನ್, ಕಾಯಿ ಸರಿಯಕ್ಕೆ ಮಿಷಿನ್ ಇವೆ. ಜನಗಳೆಲ್ಲ ತಾಯಂದ್ರೆಲ್ಲ ಸೊಪ್ಪು ಬಿಡಿಸ್ತಾ ಇದ್ದಾರೆ. ಏ ಇಲ್ಲಿ ನೋಡಿ, ಸುನಿ ಮಗನು ಕೆಲಸ ಮಾಡ್ತಾ ಇದ್ದಾರೆ. ಇವ್ರಪ್ಪ ಇವ್ರ ಮಗ ಎರಡು ಕಲ್ಲರು ಒಂದೇ ಬಟ್ಟೆ ಹಾಕೊಂಡ್ ಬಂದಿದ್ದಾರೆ ನೋಡಿ. ಕಾಯಿ ಎತ್ಕೊಂಡು ಅವ್ರ ಅಪ್ಪನ್ ಕೊಡ್ತಾ ಇದ್ದಾರೆ ಅವರು, ಅವ್ರು ಸರಿತಾ ಇದ್ದಾರೆ. ಇವ್ರೆ ನೋಡ್ಕೊಳ್ಳಿ. ಹಾಯ್ ಮಾಡೋ, ಹಾಯ್ ಅನ್ನ, ಹಾಯ್ ಅನ್ನ ಕಿತ್ಕೊಬಿಡ್ತೀನಿ ಚಿನ್ನದ.
ಆ ಏನು ಇಲ್ಲೇ ಕರ್ದ ನೀವು ಅಲ್ಲಿ
ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಅನ್ನ ಸಾರು, ಕಾಳು ಸಾರು, ಪಾಯಸ ಎಲ್ಲವೂ ಸಹ ಪ್ರಸಾದವಾಗಿ ವಿನಿಯೋಗ ನಡೀತಾ ಇದೆ. ದಯವಿಟ್ಟು ಸಕಲ ಸದ್ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಬನ್ನಿ ಬನ್ನಿ, ಮುಂದೆ ಮುಂದೆ ಕೌಂಟ್ರಿಗೆ ಸಪ್ಲೈ ಕೊಡಿ, ಕೌಂಟ್ರಿಗೆ ಸಪ್ಲೈ ಕೊಡಿ. ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಪಾಯಸ, ಮಜ್ಜಿಗೆ, ಟೊಮೊಟೊ ಬಾತು, ಚಿತ್ರಾನ್ನ ಎಲ್ಲವೂ ಸಹ ಪ್ರಸಾದವಾಗಿ ವಿನಿಯೋಗವಾಗ್ತಾ ಇದೆ. ದಯವಿಟ್ಟು ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಎಲ್ಲೋದ್ರು ಅವರು? ಏನ್ ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಟೊಮೊಟೊ ಬಾತು, ಚಿತ್ರಾನ್ನ, ಪಾಯಸ, ಮಜ್ಜಿಗೆ ಎಲ್ಲವೂ ಸಹ ಪ್ರಸಾದವಾಗಿ ವಿನಿಯೋಗವಾಗ್ತಾ ಇದೆ. ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಬರೋರ್ಗೆ ಸ್ಥಳಾವಕಾಶ ಮಾಡಿಕೊಡಿ. ಅದೇ ರೀತಿ ಊಟವಾದ ನಂತರ ತಟ್ಟೆಗಳನ್ನ ನಿಗದಿತ ಸ್ಥಳದಲ್ಲಿ ಇಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಪ್ರಸಾದ ಅಮೂಲ್ಯವಾದದ್ದು, ಯಾವುದೇ ಕಾರಣಕ್ಕೂ ಪ್ರಸಾದನ ವೇಸ್ಟ್ ಮಾಡಬಾರ್ದು. ಒಂದಾದ್ಮೇಲೆ ಒಂದು ಹಾಕ್ಸ್ಕೊಂಡು ಊಟ ಮಾಡಿ, ನಿಧಾನಕ್ಕೆ ನೆರಳಿದೆ, ವಿಶ್ರಾಂತಿ ತಗೊಳ್ಳಿ, ಸಹಕರಿಸಿ.
ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಚಿತ್ರಾನ್ನ, ಟೊಮೊಟೊ ಬಾತು, ಪಾಯಸ, ಮಜ್ಜಿಗೆ ಎಲ್ಲವೂ ಸಹ ಪ್ರಸಾದವಾಗಿ ವಿತರಣೆ ಆಗ್ತಾ ಇದೆ. ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಪಾಯಸ, ಚಿತ್ರಾನ್ನ, ಟೊಮೊಟೊ ಬಾತು, ಮಜ್ಜಿಗೆ ಎಲ್ಲವೂ ಸಹ ಪ್ರಸಾದವಾಗಿ ವಿನಿಯೋಗವಾಗ್ತಾ ಇದೆ. ದಯವಿಟ್ಟು ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಕಾಳು ಸಾರು ಚೆನ್ನಾಗದ, ಊಟ ಮಾಡ್ರಿ. ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು ಮುದ್ದೆ, ಅನ್ನ ಸಾರು, ಪಾಯಸ ಎಲ್ಲವೂ ಸಹ ಪ್ರಸಾದವಾಗಿ ವಿನಿಯೋಗವಾಗ್ತಾ ಇದೆ. ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಊಟವಾದ ನಂತರ ತಟ್ಟೆಗಳನ್ನ ನಿಗದಿತ ಸ್ಥಳದಲ್ಲಿ ಇಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ನೀರಿದೆ ಕೌಂಟ್ರಲ್ಲೇ ನೀರಿಸ್ಕೊಂಡು ಹೋಗಿ ಊಟ ಮಾಡಕ್ ಕುತ್ಕೊಳ್ಳಿ. ತಟ್ಟೆಗಳನ್ನ ಎಲ್ಲಂದ್ರಲ್ಲಿ ಹಾಕ್ಬೇಡಿ ದಯವಿಟ್ಟು. ಪ್ರಸಾದ ನಿಮ್ಗೆ ಎಷ್ಟು ಬೇಕು. ಭಕ್ತಾದಿಗಳಲ್ಲಿ ವಿನಂತಿ, ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಕಾಳು ಸಾರು, ಅನ್ನ ಸಾರು, ಚಿತ್ರಾನ್ನ, ಟೊಮೊಟೊ ಬಾತು, ಪಾಯಸ, ಮಜ್ಜಿಗೆ ಎಲ್ಲವೂ ಸಹ ಪ್ರಸಾದವಾಗಿ ವಿತರಣೆ ಆಗ್ತಾ ಇದೆ. ದಯವಿಟ್ಟು ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ. ದಯವಿಟ್ಟು ಪ್ರಸಾದನ ಯಾರು ವೇಸ್ಟ್ ಮಾಡಬಾರ್ದು. ಯಾಕೆ ಅಂದರೆ ಶ್ರೀ ಸ್ವಾಮಿಯವರ ಹೆಸರಲ್ಲಿ ಕೋರಣ್ಯ ಮಾಡಿ ತಂದು ಇಲ್ಲಿ ದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಿರುವುದು. ಅದರಿಂದ ಪ್ರಸಾದ ಅಮೂಲ್ಯವಾದದ್ದು. ದಯವಿಟ್ಟು ಯಾರು ಪ್ರಸಾದವನ್ನು ಎಸೆಯಬಾರದು. ಹಾಗೂ ಈ ಸ್ಥಳದಲ್ಲಿ ನೀರಿಗೆ ಅತ್ಯಂತ ಸ್ಥಾನಮಾನವಿದೆ. ನೀರು ಸಿಗೋದೇ ದುರ್ಲಭ. ಅದರಿಂದ ಆದಷ್ಟು ನೀರಿನ ವ್ಯವಸ್ಥೆ ನಾವು ಮಾಡಿದ್ದೀವಿ. ದಯವಿಟ್ಟು ನೀರನ್ನು ಮಿತವಾಗಿ ಬಳಸಿ.
ಕೌಂಟ್ರುಗಳ ಮಧ್ಯೆ ಕುತ್ಕೊಳ್ಳಿ, ದಾರಿ ಅಡ್ಲಾಗಿ ಯಾರು ಕುತ್ಕೋಬಾರ್ದು. ಬರೋರ್ಗೆ ಅವಕಾಶ ಮಾಡಿಕೊಡ್ಬೇಕು. ಪ್ರಸಾದ ಈಸ್ಕೊಂಡವರು ಇನ್ನೂ ಸ್ವಲ್ಪ ಮುಂದೆ ಬಂದ್ರೆ ಅಲ್ಲಿ ಕುತ್ಕೊಳ್ಳೋಕೆ ವ್ಯವಸ್ಥೆ ಇದೆ. ನಿಧಾನ ಕುತ್ಕೊಂಡು ಊಟ ಮಾಡಿ ವಿಶ್ರಾಂತಿ ತಗೊಂಡು ಆಮೇಲೆ ನಿಮ್ಮ ಪಾದಯಾತ್ರೆನ ಮುಂದುವರಿಸ್ಬೋದು. ನಾನು ಲಾಸ್ಟಲ್ಲಿ ಮಾಡ್ತೀನಿ. ಇವಾಗ ಒಂದು ಅಷ್ಟೊತ್ತು ಮಾಡಿದೆ ಸಾಕಲ್ವೇ? ಎಷ್ಟೊತ್ತಾಗಿರ್ತದೆ? ಎಲ್ಲ ಕಟ್ ಕಟ್ ಪೀಸು ನಮ್ಮವು. ಹಾಂ, ಏ ಅದು ಕಂಟಿನ್ಯೂ ಆಗೋಯ್ತಾ ಫಸ್ಟ್ ಬೆಳಗ್ಗೆಯಿಂದನು?